ಏನು ಹೇಳ್ಕೊಂಬಂದರು? ಯಾವುದೇ ಕಾರ್ಯ ಆಗಬೇಕಾದ್ರೆ ಅದಕ್ಕೆ ಕಾರಣ ಬೇಕು. ಆ ಕಾರಣ ಸಾಧಾರಣ ಕಾರಣ, ಅಸಾಧಾರಣ ಕಾರಣ, ಅಸಾಧಾರಣ ಕಾರಣದಲ್ಲಿ ಮತ್ತು ಉಪಾದಾನ ಕಾರಣ, ನಿಮಿತ್ತ ಕಾರಣ, ಹಿಂಗೆಲ್ಲ ಹೇಳ್ಕೊಂಬಂದೆ. ಆದ್ರೆ ಈಗ ಕಾರ್ಯ ಇಲ್ಲಿ ಏನು ಅಂದರೆ ಜಗತ್ತು, ಕಾರ್ಯರೂಪ ಜಗತ್ತ ಹುಟ್ಟಬೇಕಾದ್ರೆ ಇದಕ್ಕೂ ಕಾರ್ಯ ಕಾಣಬೇಕಲ್ಲ. ಅದಕ್ಕೆ ಇಲ್ಲಿ ಇದಕ್ಕೆ ಕಾರಣ ಯಾರು ಅಂದರೆ ಈಶ್ವರ ಅಂತ ಹೇಳಿದರು. ಜಗತ್ತು ಯಾರಿಂದ ಹುಟ್ಟುತ್ತಪ್ಪ ಅಂದ್ರೆ ಈಶ್ವರನಿಂದ. ಮತ್ತು ಇಲ್ಲಿ ಏನು ಹೇಳ್ತೀರಿ, ಉಪಾದಾನ ಕಾರಣ ಯಾವುದು, ನಿಮಿತ್ತ ಕಾರಣ ಯಾವುದು ಅಂತ ಕೇಳಿದ್ರೆ ಅವೆರಡೂ ಒಬ್ಬನೇ ಆದ, ಇಲ್ಲಿ ಬೇರೆ ಬೇರೆ ಇಲ್ಲ. ಎರಡೂ ಒಬ್ಬನ ಅಂದ್ರೆ ಇದು ಹೆಂಗೆ, ಇದು ಲೋಕದಲ್ಲಿ ಇಲ್ಲದ ಮಾತಾಯಿತು ಅಂತ ಶಂಕ ಬಂದರೆ ಹೌದಿಲ್ಲ. ಅದಕ್ಕೆ ಅಲ್ಲಿ 297ನೇ ಟಿಪ್ಪಣಿಯಲ್ಲಿ ಅಲ್ಲೇನು ಬಂದಿತ್ತು? ಈಶ್ವರಕ ಅಂದ್ರೆ ಅಲ್ಲಿ 297ನೇ ಟಿಪ್ಪಣಿಯಾಗ ಜೈಸೆ ಮಕ್ರಿ ಕಾ ಶರೀರ, ಮಕ್ರಿ ಅಂದ್ರೆ ಜೇಡ್ರ ಹುಳದ ಉದಾಹರಣೆ ಕೊಟ್ಟಾರ ಅದ್ರಾಗ, ಹೌದಿಲ್ಲ? ಜೇಡ್ರ ಹುಳ ಅದು ಒಂದೇ ಐತಿ, ಅದು ಕಾರ್ಯವನ್ನು ಏನು ಮಾಡ್ತೈತಿ ಅಂದ್ರೆ ಅದು ಜಾಳ್ಗಿ ಕಟ್ತೈತಿ, ಜಾಳ್ಗಿಯ ರಚನೆ ಮಾಡ್ತೈತಿ. ಆ ಜಾಳಿಗೆಯ ರಚನೆ ಮಾಡುವಲ್ಲಿ ಅದಕ್ಕೆ ಉಪಾದಾನ ಕಾರಣ ಏನು, ನಿಮಿತ್ತ ಕಾರಣ ಏನು ಅಂತಂದ್ರೆ ಅವು ಎರಡು ಒಂದರಲ್ಲೇ ಎರಡು ಅಕ್ಕವು. ಉಪಾದಾನ ಕಾರಣ ಅದ ಐತಿ, ನಿಮಿತ್ತ ಕಾರಣನು ಅದ ಐತಿ ಅಂಥೇಳಿ ಹೇಳುವಲ್ಲಿ ಇದು ಬರೀ ಮನುಷ್ಯರು ಹೇಳಿದ ದೃಷ್ಟಾಂತ ಅಲ್ಲಿದು. ಅಥರ್ವಣ ವೇದದ ಮುಂಡಕುಪನಿಷತ್ತಿನ 1ನೇ ಮುಂಡಕದ 1ನೇ ಖಂಡದ 7ನೇ ಮಂತ್ರದಲ್ಲಿ ಆ ವೇದ ಉಪನಿಷತ್ತು ಏನು ಹೇಳ್ತೈತಿ? ಯಥೋರ್ಣನಾಭಿಸೃಜತೆ ಗೃಹ್ಣತೆ ಚ ಯಥಾ ಪೃಥಿವ್ಯಾಂ ಔಷಧಯ ಸಂಭವಂತಿ. ಎರಡನೇ ದೃಷ್ಟಾಂತ ಕೊಟ್ಟು ಮತ್ ಯಥಾ ಸತಃ ಪುರುಷಾತ್ ಕೇಶಲೋಮಾನಿ ಅಂತ ಹೇಳ್ಕೊಂಡು ತಥಾ ತಥಾಕ್ಷರಾತ್ ಸಂಭವತೀಹ ವಿಶ್ವಂ ಅಂತ ಅಲ್ಲಿ ಹೇಳಿದ್ರು. ಮೂರು ದೃಷ್ಟಾಂತ ಕೊಟ್ಟು ಕಡೆಗೆ ಸಿದ್ಧಾಂತ ಹೇಳ್ತೈತೆ ಅಲ್ಲಿ. ಅಥರ್ವಣ ವೇದದ ಮುಂಡಕ ಉಪನಿಷತ್ತಿನ ಒಂದನೇ ಮುಂಡಕ ಒಂದನೇ ಖಂಡ ಏಳನೇ ಮಂತ್ರದಲ್ಲಿ ಹೇಳಿದೆ. ಅಲ್ಲಿ ಏನು ಹೇಳ್ತತಿ ಅಂದ್ರೆ ಒಂದೇ ಉಪಾದಾನ ಕಾರಣ ನಿಮಿತ್ತ ಕಾರಣ ಎರಡಕ್ಕೂ ಒಂದೇ. ಹೆಂಗೆ ಅದಂದ್ರೆ ಈಶ್ವರ ಒಂದ ಅಂದ್ರೆ ಅದಕ್ಕೆ ಮತ್ತೇನು ದೃಷ್ಟಾಂತ ಏನು ಅಂತ ಕೇಳಿದ್ರೆ ಯಥೋಡ ನಾಭಿ ಅಂದ್ರೆ ಆ ಜೇಡ್ರ ಹುಳ, ಅದು ತನ್ನ ಜಡವಾದ ಶರೀರದಿಂದ ಆ ಯಾವ ಅದನ್ನು ಹಣಿಯಲಿಕ್ಕೆ ದಾರ ಏನು ಬೇಕಲ್ಲ ಅದು ಅದು ತನ್ನ ಶರೀರದಿಂದನೇ ತೆಗಿತೈತಿ ಅದು, ಮತ್ತು ಹೊರಗಿಂದ ಏನು ತಂದಿಲ್ಲ. ಮತ್ತು ಮಾಡ್ತೈತೇನು ತಾನ. ಆದ್ದರಿಂದ ಅದರ ಒಂದೇ ಏನೈತಿ ಎರಡಕ್ಕೂ ಅನ್ನೋದು ಆ ಟಿಪ್ಪಣಿಯಲ್ಲಿ ಹೇಳಿದ್ರೆ ಹೆಂಗ ಮಕರಿಕಾ ಶರೀರ ಜಾಲಿಕ ಉಪಾದಾನ ಕಾರಣ ಅವ್ರ ಅಂತಃಕರಣ ಸಹಿತ ಚೇತನ ಭಾಗ ನಿಮಿತ್ತ ಕಾರಣ. ಆ ಜೇಡ್ರ ಹುಳದ ಶರೀರ ಐತಲ್ಲ ಅದು ಆ ಜಾಲ ಉಪಾದಾನ ಕಾರಣ ಐತಿ, ಯಾಕ ಅದು ಶರೀರದಿಂದನ ಅದನ್ನು ತೆಗೆದೈತಿ. ಮತ್ತಿನ್ನು ನಿಮಿತ್ತ ಕಾರಣ ಏನು ಅಂದ್ರೆ ಅಂತಃಕರಣ ಸಹಿತ ಚೇತನ ಭಾಗ ನಿಮಿತ್ತ ಕಾರಣ ಆಗೈತೆ. ಅದನ್ನು ಹೆಂಗೆ ಹಣಿಬೇಕು ಅನ್ನೋದು ಒಂದು ಒಂದು ಒಳ್ಳೆ ಬುದ್ಧಿಯಿಂದ ಮಾಡೈತಿಯಲ್ಲ ಅದು. ಆದ್ದರಿಂದ ತೈಸೆ ಅಂತ ಹೇಳಿದ್ರೆ ಅಲ್ಲಿ ತೈಸೆ ಇದು ದೃಷ್ಟಾಂತ ಕೊಡ್ತು, ಅದರಂತೆ ಈಶ್ವರನಿಗೆ ದೃಷ್ಟಾಂತ ಕೊಟ್ಟೈತೆ ಅದು. ಹಂಗಾರ ಅದರಂತೆ ಈಶ್ವರನು ಒಬ್ಬನೇ, ಅದಕ್ಕೆ ಉಪಾದಾನ ಕಾರಣನೂ ನಿಮಿತ್ತ ಕಾರಣವೂ ಆಗ್ಯಾನ. ಹೆಂಗದ ಅಂತ ಕೇಳಿದ್ರೆ ತಮಃಪ್ರಧಾನ ಪ್ರಕೃತಿ ಮಾಯಾ ಐತಲ್ಲ ಅದು ಉಪಾಧಿ ಐತೆ ಅವಂಗ, ಅದು ತಮಃಪ್ರಧಾನ ಪ್ರಕೃತಿ ಅಂತಕ್ಕಂಥ ಮಾಯಾ ಜಗತ್ತಿಗೆ ಉಪಾದಾನ ಕಾರಣವಾಗಿದೆ. ಆಮೇಲೆ ಶುದ್ಧ ಸತ್ವಗುಣ ಸಹಿತವಾದ ಮಾಯಾ ಅದು ನಿಮಿತ್ತ ಕಾರಣವಾಗಿದೆ. ತಮಃಪ್ರಧಾನ ಪ್ರಕೃತಿ ಮಾಯನ್ನ ಉಪಾದಾನ ಕಾರಣ ಮಾಡಿಕೊಂಡಾನ. ವಿಶುದ್ಧ ಸತ್ವಗುಣ ಸಹಿತ ಮಾಯಾ ಈ ಸರ್ವಜ್ಞತ್ವಾದಿ ಆ ಜ್ಞಾನ ಎಲ್ಲ ಅದರಿಂದನೇ ಅದಾವ. ಆದ್ದರಿಂದ ಅದನ್ನು ಈ ಜಗತ್ತನ್ನು ಯಾವ ರೀತಿ ರಚನೆ ಮಾಡಬೇಕು ಅಂತ ಮತ್ತು ಅದನ್ನು ಹೆಂಗೆ ಪಾಲನೆ ಮಾಡ್ಬೇಕು ಹೆಂಗೇನು ಎಲ್ಲ ಅದರ ಜ್ಞಾನ. ಆದ್ದರಿಂದ ಆ ವಿಶುದ್ಧ ಸತ್ವಗುಣ ಸಹಿತ ಮಾಯನ್ನು ಉಪಾದಾನ ಮಾಡಿಕೊಂಡು ನಿಮಿತ್ತ ಕಾರಣನಾಗಿದ್ದಾನೆ ಜಗತ್ತಿಗೆ.
ಮಹತ್ವದ ಮಾತು ಇನ್ನೊಂದು ಅಲ್ಲಿ ಏನು ಅಂದ್ರೆ, ಆ ಶುದ್ಧ ಚೇತನ ಐತಲ್ಲ, ಯಾವ ಮಾಯಾ ಯಾವ ಉಪಾಧಿ ಇಲ್ಲದ ಶುದ್ಧ ಚೇತನ್, ಅದು ಕಾರಣವೇ ಅಲ್ಲ. ಹಾನು ಹೆಂಗತಿ ಅಂದರೆ ಉಪಾಧಿಯಿಂದ ವ್ಯವಹಾರ ಆಕತಿ ಅದು. ಹಾಂ, ಶುದ್ಧ ಚೇತನದಲ್ಲಿ ಯಾವ ವ್ಯವಹಾರ ಇಲ್ಲ, ಮತ್ತು ಅದು ಹೆಂಗೆ ಶುದ್ಧ ಇದೆ ಶುದ್ಧ ಐತಿ. ಹಾಂ, ಹೆಂಗೆ ಈ ರೀತಿ ಅಲ್ಲಿ ಅದನ್ನು ಹೇಳಿ ಅದಕ್ಕೆ ಈಗೆಲ್ಲ ಹೇಳ್ಕೊಂಬಂದಾರ. ಇನ್ನು ಅದ್ರಾಗ ಟೈಮ್ ಕಳೆದ್ ಬೇಡ. ಆಯ್ತು, ಇನ್ನು ಮುಂದೆ ಎಲ್ಲಿಗೆ ಬಂದಿದ್ವಿ? ಮುಂದೆ ಮತ್ತೆ ಮತ್ತೆ ಏನು ಹೇಳಿದ್ರು ದೃಷ್ಟಾಂತ. ಹಾಂ, ಮುಖ್ಯ ದೃಷ್ಟಾಂತ ಸ್ವಪ್ನ ಅಂದ್ರು. ಅದು 298ನೇ ಟಿಪ್ಪಣಿ ಅದು. ಅಲ್ಲಿಗೆ ಬಂದು ನೀ ಗಾಡಿ ನಿಂತಿತ್ತು ನೀನು, ಅದಲ್ಲ. ಮುಖ್ಯ ಸ್ವಪ್ನ, ಮುಖ್ಯ ದೃಷ್ಟಾಂತ ಏನಪ್ಪ? ಸ್ವಪ್ನ. ಯಾಕ ಇದು ಅನುಭವದ ಮಾತು. ಅಂದಾಗ ಅಲ್ಲಿ 298ನೇ ಟಿಪ್ಪಣಿ, ನ್ಯಾಯ ಮತ ಮೇ ಘಟಕೆ ಸಾಥ್ ಈಶ್ವರ ಕೆ ಸಂಯೋಗ ವಿಷಯ ಈಶ್ವರ ಕೋ ಭಿನ್ನ ನಿಮಿತ್ತ ಉಪಾದಾನ ಕಾರಣ ಮಾನೆ. ನ್ಯಾಯಶಾಸ್ತ್ರದಲ್ಲಿ ಅದಕ್ಕೆ ಅಲ್ಲಿ ಅಭಿನ್ನ ನಿಮಿತ್ತ ಉಪಾದಾನ ಅಂದ್ರೆ ಉಪಾದಾನ ನಿಮಿತ್ತ ಎರಡು ಅಲ್ಲಿ ಕೂಡ ಒಂದು ಸಂದರ್ಭದಲ್ಲಿ ಬಂದಿದೆ. ಏನು ಘಟ, ಘಟ ಐತಲ್ಲ ಗಡಿಗೆ, ಘಟಕ್ಕೆ ಘಟದೊಡನೆ ಈಶ್ವರನ ಸಂಯೋಗ ಹೇಳ್ತಾರ ಅವರು. ಘಟದೊಡನೆ ಈಶ್ವರನ ಸಂಯೋಗ ಐತಿ. ಹಂಗಾರೆ ಮತ್ತೆ ಸಂಯೋಗ ಐತಿ, ಸಂಯೋಗ ಆಗ್ಬೇಕಾದ್ರೆ ಒಂದು ಕಾಯ್ದೆ ಹಾಕ್ಯಾರ ಅದಕ್ಕೆ, ದ್ರೋ ದ್ರವ್ಯಕ ಸಂಯೋಗ ಹೋವೆ. ಸಂಯೋಗ ಆಗ್ಬೇಕಾದ್ರೆ ಎರಡು ದ್ರವ್ಯಗಳಿರ್ಬೇಕು, ಆವಾಗ ಸಂಯೋಗ ಆಕತಿ, ಹೌದಿಲ್ಲ? ಎರಡೂ ದ್ರವ್ಯಗಳು ಬೇಕು. ನೀವೊಂದು ಕಟ್ಟಿಗೆ ಒಂದು ಕಬ್ಬಿಣ ತಂದು ಅದಕ್ಕೆ ವೆಲ್ಡಿಂಗ್ ಮಾಡ್ತೇನೆ ಅಂದ್ರೆ ಆಕತೇನೆ? ಅದ ಆಗೋದಿಲ್ಲ ಅದ. ಅದಕ್ಕೆ ಅವು ಎರಡು ಕಬ್ಬಿಣ ಇದ್ರ ಆಕೈತೆ ಅಲ್ಲಿ ಜಾಯಿಂಟ್. ಹಂಗದ ದೋ ದ್ರವ್ಯ. ಅದಕ್ಕೆ ಅವ್ರು ಏನು ಮಾಡಿಬಿಟ್ಟಾರ, ಈ ಘಟ ಅಂತೂ ದ್ರವ್ಯ ಐತಿ, ಆದರೆ ಈಶ್ವರನಿಗೂ ಕೂಡ ದ್ರವ್ಯ ಹೇಳ್ಯಾರ ಎಲ್ಲಿ? ನ್ಯಾಯಶಾಸ್ತ್ರದಲ್ಲಿ. ಆದ್ದರಿಂದ ಒಂದು ಘಟ ಒಂದು ಈಶ್ವರ, ಇವೆರಡು ಉಪಾದಾನ ಕಾರಣ ಅದು. ಹೆಂಗೆ? ಆದ್ದರಿಂದ ಸಂಯೋಗ ಅಲ್ಲಿ ಎರಡು ಸಂಯೋಗ ಆಯ್ತಲ್ಲ. ಆಮೇಲೆ ಈಶ್ವರಕ್ಕೂ ಅಭಿನ್ನ ನಿಮಿತ್ತ ಉಪಾದಾನ ಕಾರಣ, ಆದ್ದರಿಂದ ಈಶ್ವರನು ಆ ಘಟಕ್ಕೆ ಅಭಿನ್ನ ನಿಮಿತ್ತ ಉಪಾದಾನ ಕಾರಣದಾನು ಅಂತ ನ್ಯಾಯಶಾಸ್ತ್ರದಲ್ಲಿ ಐತಿ. ಅದಕ್ಕೆ ಭಾಳಷ್ಟು ಅದು ನಂಬದಲ್ಲ, ಅದಕ್ಕೆ ಅದರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬೇಡ. ಇನ್ನು ಮುಂದೆ ಮತ್ತೊಂದು ಜೀವಾತ್ಮಗತ ಜ್ಞಾನಗುಣ ವಿಷಯ ಜೀವಾತ್ಮಕೋ ನಿಮಿತ್ತ ಉಪಾದಾನ ಅಲ್ಲಿ ಒಂದು ಮಾತು. ಅದ ನ್ಯಾಯದ ಅದು. ಅದು ನೈಯಾಯಿಕರು ಜೀವನನ ಒಪ್ಪ್ಯಾರ. ಅಂದ್ರೆ ಈಗ ಜೀವ ಆತ್ಮ ಏನಂತಿರಲ್ಲ ನೀವು, ಆ ನ್ಯಾಯಶಾಸ್ತ್ರದಲ್ಲಿ ಆತ್ಮ ಹೆಂಗದಾನು ಅಂತ ಕೇಳಿದ್ರೆ ಜಡ ಅದ. ಜಡ ಅಂದ್ರೆ ಜಡದ ಲಕ್ಷಣ ಏನು ಅಂತ ಕೇಳಿದ್ರೆ ಶ್ವೇತರ ಜ್ಞಪ್ತಿ ಶೂನ್ಯತ್ವಂ ಜಡತ್ವಂ. ಹಂಗಂದ್ರೆ ಏನು ಅಂತ ಕೇಳಿದ್ರೆ ಸ್ವೇ ಅಂದ್ರೆ ತನ್ನ, ಇತರೆ ಅಂದ್ರೆ ಮತ್ತೊಬ್ಬರ, ಜ್ಞಪ್ತಿ ಅಂದ್ರೆ ಜ್ಞಾನ, ಶೂನ್ಯತ್ವ ಅಂದ್ರೆ ಇಲ್ಲ. ತನ್ನ ಅರಿವೂ ಇಲ್ಲ, ತನ್ನ ಜ್ಞಾನನೂ ಇಲ್ಲ, ಇನ್ನೊಬ್ಬರ ಜ್ಞಾನನೂ ಇಲ್ಲ. ಹೆಂಗೆದ್ದಕ್ಕೆ ಜಡ ಅಂತಾರ. ಹೌದಿಲ್ಲ? ಈಗ ನೀವು ಎದ್ರ ಮೇಲೆ ಕೂತೀರಿ, ಅದೊಂದು ಜಮ್ಖಾನ ಏನಂತಾರ ಅದಕ್ಕೆ, ಹೌದಿಲ್ಲ? ಹಾಂ, ಜಮ್ಖಾನ ಮೇಲೆ ಕೂತೀರಿ, ಅದು ಹೆಂಗೈತಿ? ಜಡ ಐತಿ. ಯಾಕ ಅದು ನಾ ಜಮ್ಖಾನ ಅದೇನು ಅನ್ನೋದು ಗೊತ್ತಿಲ್ಲ ಅದಕ್ಕೆ, ಐತೇನ? ಇಲ್ಲ. ನನ್ನ ಮ್ಯಾಲೆ ಇವ್ರು ಕೂತಾರ ಇನ್ನೊಬ್ರದಾರ ಗೊತ್ತೈತೇನ? ಇಲ್ಲ. <laughs> ತನ್ನರೂ ಇಲ್ಲ, ಇನ್ನೊಬ್ಬರೂ ಇಲ್ಲ. ಹೆಂಗ ಜಮ್ಖಾನ್ ಜಡ ಐತು ಹಂಗೆ ನ್ಯಾಯಶಾಸ್ತ್ರದಲ್ಲಿ ಆತ್ಮ ಜಡ ಅದ ಅನ್ನೋ ಒಪ್ಪ್ಯಾರ ನೋಡ್ಯಾನ. ಮತ್ತು ಇವು ಜ್ಞಾನ ಅದು ಮತ್ತು ಜ್ಞಾನ ಇಲ್ಲನ ಒಟ್ಟಕ್ಕೆ ಹಂಗೆ ಅದು ಯಾವತ್ತೂ ಏನೋ ಹೆಂಗೆ ಅದು ಅದು ಹಂಗೆ ಇರ್ತೈತಿ ಅದು, ಹೌದಲ್ಲ? ಅದಕ್ಕೆ ಅಂತಾರೆ ಜ್ಞಾನ ಅದು ಬರ್ತೈತೆ ನಾ ಜಮ್ಖಾನಕ್ಕೆ? ಇಲ್ಲ. ಮತ್ತು ಹಂಗಾದ್ರೆ ಮತ್ತು ಮುಂದೆ ಹೆಂಗೆ ಈ ದೇಹದ ವ್ಯವಹಾರ ಹೆಂಗೆ ನಡೀದು ಹಂಗಾರ ಅಂತ ಕೇಳಿದ್ರೆ ಅದಕ್ಕೆ ಅವ್ರು ಏನು ಹೇಳ್ತಾರೆ ಅಂದ್ರೆ, ಮನಸ್ಸೈತಲ್ಲ ಮನಸ್ಸು, ಮನಸ್ಸಿನಲ್ಲಿ ಕ್ರಿಯೆ ಆಗುತ್ತದೆ. ಆ ಮನಸ್ಸಿನಲ್ಲಿ ಕ್ರಿಯೆ ಆಗಿ ಆ ಮನಸ್ಸು ಏನು ಮಾಡ್ತತಿ, ಆ ಆತ್ಮ ಹೋಗಿ ಟಚ್ ಆಕತಿ, ಅದರೊಳಗೆ ಸಂಬಂಧ ಆಕತಿ. ಸಂಬಂಧ ಆದ್ಕೊಳ್ಳಿ ಹ್ಯಾಂಗ, ಇಲ್ಲಿ ಈಗ ಬಲ್ಪ್ ಐತಿ, ಕರೆಂಟ್ ಐತಿ, ಹೌದಾ? ಆದ್ರೆ ಅದು ಈಗ ಮೊದಲು ಇತ್ತನ ಸಂಬಂಧ ಇಲ್ಲ, ಬಲ್ಪ್ ಇತ್ತು, ಹಾಂ, ಈ ಕಡೆ ಕರೆಂಟ್ನು ಇಲ್ಲಿ ಬೋರ್ಡ್ನಾಗ ಇತ್ತು, ಇಲ್ಲಿ ಬಂದ ಮೇಲೆ ಅದು ಬಟನ್ ಬಡಿದ್ರೆ ಅದು, ಹೌದಿಲ್ಲ? ಬಟನ್ ಬಡಿದ ಕೂಡಲೇನ ಆ ಬೋರ್ಡಿನಲ್ಲಿದ್ದ ಕರೆಂಟ ಏನ ಮಾಡ್ತು, ಅಲ್ಲಿ ಹೋಗಿ ಆ ಬಲ್ಪಿಗೆ ಸಂಬಂಧ ಆತ, ಹೌದಿಲ್ಲ? ಅದು ಸಂಬಂಧ ಆದ ಕೂಡಲೇ ಅದು ಪಕ್ಕ ಲೈಟ್ ಹಿಂಗೆ ಹೇಳ್ತಾರೆ. ಆ ಜ್ಞಾನಾದಿ ಗುಣಗಳು ಆತ್ಮ ಜಡಾದ ಅನ್ನೋ ಕರೆ, ಆ ಮನಸ್ಸನ್ನೋದು ಹೋಗಿ ಕರೆಂಟಿನ ಗತೆ ಅದು ಆತ್ಮನೊಡನೆ ಸಂಯೋಗ ಆಯ್ತಂದ್ರೆ ಅಲ್ಲಿ ಜ್ಞಾನಾದಿ ಗುಣಗಳು ಚತುರ್ದಶ ಅಂದ್ರೆ 14 ಗುಣಗಳು ಉತ್ಪತ್ತಿ ಆಕ್ಕವು ಅಂತ ನ್ಯಾಯಶಾಸ್ತ್ರದಲ್ಲಿ ಹೇಳೈತಿ. ಬುದ್ಧ್ಯಾದಿ ಷಟ್ಕಂ ಸಂಖ್ಯಾದಿ ಪಂಚಕಂ. ಮತ್ತು ಇಲ್ಲಿ ನ್ಯಾಯಶಾಸ್ತ್ರ ಹೇಳ್ಕೋತ ಕುಂದ್ರದು ಅದಿತ್ತು ಪಾಳಿ ಬ್ಯಾಡ, ಅದನ್ನ ಇಷ್ಟೇ ಇರಲಿ. <laughs> ಅಂದರೆ ಇವೆಲ್ಲ ಹಿಂಗೆ ಜ್ಞಾನಗಳಿವು ಅಲ್ಲಿ ಉತ್ಪನ್ನ ಆಕ್ಕವು. ಈ ಉತ್ಪನ್ನ ಆಗಲಿಕ್ಕೆ ಬೇಕಾದ ದೃಷ್ಟಾಂತ ಏನಂದ್ರೆ ಅಲ್ಲಿ ಆ ಮನಸ್ಸು ಆತ್ಮ ಸಂಯೋಗ ಆಗೈತಿಲ್ಲ, ಹೌದಿಲ್ಲ? ಅವು ಉಪಾದಾನ ಕಾರಣ ಹಿಂಗೆ ಹೇಳ್ತಾರೆ. ಅಲ್ಲೇ ಆ ಜೀವನೇ ಅಭಿನ್ನ ನಿಮಿತ್ತ ಉಪಾದಾನ ಕಾರಣ ಅಂತ ಹೇಳ್ತಾರೆ. ಹಿಂಗ ಆ ಗುಣಗಳಿಗೆ, ಜ್ಞಾನಾದಿ ಗುಣಗಳಿಗೆ ಎರಡೂ ಕಾರಣ ಅಂದ್ರೆ ಉಪಾದಾನ ಕಾರಣ ನಿಮಿತ್ತ ಕಾರಣ ಎರಡೂ ಅಲ್ಲಿ ಸಂಭವಿಸ್ತೈತಿ. ಇದರಂತೆ ಈಶ್ವರ ಏನದನಲ್ಲ, ಈಶ್ವರನಲ್ಲೇ ಉಪಾದಾನ ಕಾರಣ ನಿಮಿತ್ತ ಕಾರಣ ಎರಡು ಈ ಜಗತ್ತಿಗೆ ಕಾರಣ ಅಂತ ತಿಳ್ಕೋರಿ. ಇನ್ನು ಮುಂದೆ ಇನ್ನೂ ಹಂಗ 298ನೇ ಟಿಪ್ಪಣಿ ಭಾಳ ವಿಸ್ತಾರ ಕೊಟ್ಟಾರ. ಅದಕ್ಕೆ ನೀನೆ ಅದು ನಾಟಕ ಬಿಟ್ಟೆ ಬ್ಯಾಡಿನ ಅಲ್ಲಿ ತನ ಅಂದ್ರೆ ಮತ್ತೆ ಭಾಳ ದೂರ ಹೋಗತ್ತೆ ಅಂತೇಳಿ. ಮತ್ತೇನು ಹೇಳ್ತಾರೆ ಎರಡನೇ ನಂಬರ್ದಲ್ಲಿ ಹೇಳ್ತಾರೆ, ಶ್ರೀಮದ್ ಭಾಗವತ ವಿಷಯ. ಭಾಗವತ ಐತೆ, ಭಾಗವತ್ ಅದು ಸಂಸ್ಕೃತನೇ ಐತೆ.